Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರು ಸಂಪರ್ಕಿಸಿ.
ಪುಣ್ಯಕ್ಷೇತ್ರ ಪವಾಡ ಮಹಿಮೆ, ಸಹಸ್ರ ಜನಸಂಖ್ಯೆಯ ಭಕ್ತಾದಿಗಳಿಗೆ ಪ್ರತಿಫಲ ಸಿಗಲಿರುವ ಶ್ರೀ ಚೌಡೇಶ್ವರಿ ದೇವಾಲಯ ದ್ವಿತೀಯ ವಾರ್ಷಿಕೋತ್ಸವ ಕುಂಭಾಭಿಷೇಕ ಚಿಂತಾಮಣಿ ತಾಲೂಕು ಕೆ ಹೊಸೂರು ಗ್ರಾಮದಲ್ಲಿ ಈ ದಿನ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿಸಲಾಯಿತು. ಭಗವಂತನ ಪ್ರೇರಣೆಯಾಗಿರುವುದರಿಂದ ತಾವುಗಳು ಈ ಶುಭ ದೇವತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಚೌಡೇಶ್ವರಿ ದೇವಿ ಕೃಪೆಗೆ ಈ ದಿನ ಕಾರ್ಯಕ್ರಮ ಗ್ರಾಮದಲ್ಲಿ ಹಬ್ಬದ ಸಂಭ್ರಮದಂತೆ ಮಹಾಗಣಪತಿ ಪೂಜೆ, ಸ್ವಸ್ತಿ ವಚನ, ಮೂಲ ದೇವರಿಗೆ ಪಂಚಾಮೃತ ಅಭಿಷೇಕ, ಕಳಸ ಸ್ಥಾಪನೆ, ನವಗ್ರಹ, ಗಣಪತಿ ಹೋಮ, ದುರ್ಗಾ ಹೋಮ, ಶಾಂತಿ ಹೋಮ, ಪೂರ್ಣಾವತಿ ಮಹಾಕುಂಭಾಭಿಷೇಕ, ಸಹಸ್ರ ಜನಸಂಖ್ಯೆಯ ಭಕ್ತರಿಗೂ ಹಾಗೂ ಸುತ್ತಮುತ್ತ ಗ್ರಾಮದ ಭಕ್ತರ ಪ್ರಸಾದ ವಿನಿಯೋಗ ಮತ್ತು ಅನ್ನ ಸಂತರ್ಪಣೆ ಹಾಗೂ ಊರಿನ ಪ್ರಮುಖ ಬೀದಿಗಳಲ್ಲಿ ದೇವರು ಉತ್ಸವ ಮೆರವಣಿಗೆ ಮತ್ತು ಸತ್ಯ ಹರಿಶ್ಚಂದ್ರ ನಾಟಕ ಹಾಗೂ ದೇವಸ್ಥಾನ ಆವರಣದಲ್ಲಿ ಕಲಾ ತಂಡದಿಂದ ದೇವರ ಸಂಗೀತ ಕೀರ್ತನೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಾರ್ಯಕ್ರಮ ಯಶಸ್ಸುಗೊಳಿಸಲಾಯಿತು. ಹಾಗೂ ಈ ದಿನ ಚೌಡೇಶ್ವರಿ ದೇವಿಯ ದ್ವಿತೀಯ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ದೇವನಹಳ್ಳಿ ಶಾಸಕರು ವೇಣುಗೋಪಾಲ್ ಅವರು ಮತ್ತು ಸ್ನೇಹಿತ ಬಳಗದವರು ದೇವರ ಕೃಪೆಗೆ ಭಾಗವಹಿಸಿ ಹಾಗೂ ಊರಿನ ಗಣ್ಯರು, ಹಿರಿಯರು, ಯುವ ಮುಖಂಡರು, ಚೌಡೇಶ್ವರಿ ದೇವಿಯ ಕುಲಸ್ಥರು ಸಹಸ್ರ ಜನಸಂಖ್ಯೆಯಲ್ಲಿ ಭಕ್ತರ ದೇವಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಸ್ವಾಮಿಯವರು ಮಾತನಾಡಿ, ಪ್ರತಿ ವರ್ಷವೂ ಜನವರಿ ತಿಂಗಳಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಹಾಗೂ ಪ್ರತಿ ತಿಂಗಳ ಹುಣ್ಣಿಮೆ ದಿನ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತೇವೆ. ಎಲ್ಲ ರೀತಿಯ ಭಕ್ತರ ಕೋರಿಕೆಗಳ ಈ ದಿನ ಶುಭ ಸಿಗಲಿದೆ. ಇಲ್ಲಿನ ದೇವಸ್ಥಾನದ ಆಡಳಿತ ವ್ಯವಸ್ಥೆ ಗೌರವಾನ್ವಿತ ಚೌಡಪ್ಪನವರು ಹಾಗೂ ಸೋಮನಾಥ್ ಅವರ ಪ್ರತಿ ವರ್ಷವೂ ಇದೇ ರೀತಿ ಕಾರ್ಯಕ್ರಮ ಯಶಸ್ಸು ಹಾಗೂ ಪ್ರತಿ ತಿಂಗಳ ಹುಣ್ಣಿಮೆ ದಿನ ಪೂಜೆ ನಡೆಸಿ ಕಾರ್ಯಕರ್ತರ ದೇವಿಯ ಅನುಗ್ರಹ ಎಲ್ಲರಿಗೂ ಲಭ್ಯ ಸಿಗಲಿದೆ.
ಈ ದಿನ ಕಾರ್ಯಕ್ರಮದ ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಎಲ್ಲ ರೀತಿಯ ದೇವಿಯ ಭಕ್ತರಿಗೆ ಆಶೀರ್ವಾದ ಸಿಗಲಿದೆ. ಈ ಸಂದರ್ಭದಲ್ಲಿ ಮಹೇಶ್ವರಿ ಮೇಡಮ್ ಅವರು ಮಾತನಾಡಿ, ಪ್ರತಿ ತಿಂಗಳು ಹುಣ್ಣಿಮೆ ದಿನ ಈ ದೇವಸ್ಥಾನಕ್ಕೆ ಬರುತ್ತೇವೆ. ಎಲ್ಲ ಗ್ರಾಮಗಳ ಭಕ್ತರ ಈ ದಿನ ಪವಾಡ ಮಹಿಮೆ, ಈ ದೇವಿಯ ಮಹಿಮೆ ಈ ದೇವಸ್ಥಾನದಲ್ಲಿದೆ. ಎಷ್ಟು ವರ್ಷಗಳ ಮನೆ ಕಟ್ಟಲು ಆಗುತ್ತಿಲ್ಲ. ಇಲ್ಲಿ ಪೂಜೆ ಮಾಡಿಸಿ ಹೋದ ಮೇಲೆ ಈಗ ಮನೆ ಕಟ್ಟಿ ಗುರುಪ್ರವೇಶ ಮಾಡಿದ್ದೇವೆ. ಈ ಸಮಯದಲ್ಲಿ ಶಶಿ ಭಕ್ತರು ಮಾತನಾಡಿ, ನಮ್ಮ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಈ ಗ್ರಾಮದ ದೇವಸ್ಥಾನದ ಸಾಕ್ಷಿಯಾಗಿದೆ. ನನಗೆ ದೇವರು ಕೃಪೆ ಮೆಡಿಕಲ್ ಫೀಲ್ಡ್ ಆಗಿದೆ. ಮದುವೆ ವಿಚಾರ ಯಶಸ್ಸಾಗಿ, ಮನೆ ವಿಚಾರ ಎಲ್ಲ ರೀತಿಯ ಅನುಕೂಲಗಳೂ ಆಗಿದೆ. ಈ ಸಂದರ್ಭದಲ್ಲಿ ಭಕ್ತರು ಶ್ಯಾಮಲಾ ಮೇಡಮ್ ಅವರು ಮಾತನಾಡಿ, ಬಂದ ಎಲ್ಲ ಭಕ್ತರಿಗೂ ಅನುಕೂಲವಾಗಲಿದೆ. ಪ್ರತಿ ವರ್ಷದಲ್ಲಿ ಜನವರಿ ತಿಂಗಳಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಎಂದೂ ನೋಡದ ಈ ದಿನ ಸಂಭ್ರಮ ಹಾಗೂ ಪ್ರತಿ ತಿಂಗಳ ಪೌರ್ಣಿಮಾ ಪೂಜಾ ಕಾರ್ಯಕ್ರಮ ಯಶಸ್ಸು ಆಗುತ್ತದೆ. ಈ ದೇವಸ್ಥಾನಕ್ಕೆ ಒಂದು ಹುಣ್ಣಿಮೆ ದಿನ ಬಂದು ಹೋದರೆ ಮತ್ತೆ ಹುಣ್ಣಿಮೆ ಬರುವವರಿಗೆ ಪ್ರತಿಫಲ ಸಿಗುತ್ತದೆ. ಈ ಚೌಡೇಶ್ವರಿ ದೇವಿಯ ಶಕ್ತಿಗೆ ಕೆ ಹೊಸೂರು ಗ್ರಾಮವೇ ಸಾಕ್ಷಿ.
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರ ಗದಾಹಸ್ತೆ ಮಹಾದೇವಿ ನಮೋಸ್ತುತೆ. ಶ್ರೀ ಚೌಡೇಶ್ವರಮ್ಮ ದೇವಿ ದೇವಾಲಯ, ಕೆ ಹೊಸೂರು, ಆನೂರು ಪಂಚಾಯಿತಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ದಿನ ಕಾರ್ಯಕ್ರಮ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ. ಅಂದ್ರೆ ಪ್ರತಿ ವರ್ಷನೂ ಇಲ್ಲಿ ಜನವರಿಯಲ್ಲಿ ವಾರ್ಷಿಕೋತ್ಸವ ನಡೆಯುತ್ತೆ. ಪ್ರತಿ ಹುಣ್ಣಿಮೆಗೂ ಅಮ್ಮನವರ ಪ್ರಾಕಾರೋತ್ಸವ, ವಿಶೇಷವಾದ ಪೂಜೆ, ಅಲಂಕಾರಗಳು, ಹೋಮಗಳು ಇತ್ಯಾದಿ ಮುಂತಾದವೆಲ್ಲ ನಡೆಯುತ್ತವೆ. ಹಾಗಾಗಿ ಭಕ್ತ ಮಹಾಶೈಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ದೇವಿ ದೇವಾಲಯಕ್ಕೆ ಬಂದು ಅಮ್ಮನವರ ಆಶೀರ್ವಾದ ತಗೊಂಡು ಪೂಜಾ ಕಾರ್ಯಕ್ರಮಗಳಿಗೆ ಆಹ್ವಾನಿಸಿ ತುಂಬಾ ಯಶಸ್ವಿಯಾಗಿ ನಡೆಸಿಕೊಳ್ತಾರೆ. ಹಾಗಾಗಿ ಅಮ್ಮನವರ ಆಶೀರ್ವಾದ ಎಲ್ಲರಿಗೂ ಇರಬೇಕೆಂದು ನಮ್ಮ ಪ್ರಾರ್ಥನೆ.
ಸ್ವಾಮಿ, ತಮ್ಮಲ್ಲಿ ಒಂದು ಮಾತು. ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಚಿಂತಾಮಣಿ ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟ ಕೆ ಹೊಸೂರು ಗ್ರಾಮದಲ್ಲಿ ಚೌಡೇಶ್ವರಿ ದೇವಿ ಈ ದಿನ ಪ್ರತಿಷ್ಠಾ ಕಾರ್ಯಕ್ರಮದಲ್ಲಿ
ಈ ದಿನ ಪ್ರತಿಷ್ಠಾ ಕಾರ್ಯಕ್ರಮಗಳು
ನಿಮ್ಮ ಒಂದು ವೇದ ಪುರಾಣಗಳ ಒಂದು ಈ ದಿನ ಕಲ್ಯಾಣೋತ್ಸವ ಇಡೀ ಲೋಕ ಕಲ್ಯಾಣಕ್ಕಾಗಿ ಈ ದೇವರ ಒಂದು ಸಂಕಲ್ಪ, ದೈವಶಕ್ತಿ, ಆಶೀರ್ವಾದ ಯಾವ ರೀತಿ ನಿಂತಿದೆ?
ಅಂದ್ರೆ ಈ ವಾರ್ಷಿಕೋತ್ಸವಕ್ಕೆ ಅಂದ್ರೆ ನಿನ್ನೆ ದಿನದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಅಂದ್ರೆ ಬೆಳಗ್ಗಿನ ಕಾರ್ಯಕ್ರಮಗಳು ಮಹಾಗಣಪತಿ ಪೂಜೆ, ಸ್ವಸ್ತಿ ವಾಚನ, ಮೂಲ ದೇವರಿಗೆ ಪಂಚಾಮೃತ ಅಭಿಷೇಕ, ಕಲಶ ಸ್ಥಾಪನೆ, ಕಲಶ ಆರಾಧನೆ, ಹೋಮಗಳು ಮತ್ತೆ ಪೂರ್ಣಾಹುತಿ, ಮಂಗಳ ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕ, ಫಲ ಪಂಚಾಮೃತ ಅಭಿಷೇಕ, ಅನಂತರ ಆರತಿಗಳನ್ನ ಮಾಡಿ ಅಮ್ಮನವರ ಮಹಾಮಂಗಳಾರತಿ ಮಾಡಿ ಅನಂತರ ದೇವಿಯ ಆಶೀರ್ವಾದ ತಮ್ಮೆಲ್ಲರಿಗೂ, ಭಕ್ತ ಮಹಾಶಯರು ಎಲ್ಲರಿಗೂ ಸಿಗಬೇಕೆಂದು ಅಮ್ಮನವರ ಪ್ರಾರ್ಥನೆ ಹಾಗೂ ನಮ್ಮ ಪ್ರಾರ್ಥನೆ ಆಗಿದೆ. ಇಲ್ಲಿ ನಡ್ಸಕ್ಕಂಥವರು ಅವರು ಸೋಮನಾಥ್ ಅವರಂತ ಇವರು ಯಜಮಾನರು ಚೌಡಪ್ಪನವರು ಅಂತ. ಈ ಪ್ರತಿ ವರ್ಷ ಪ್ರತಿ ವರ್ಷದಲ್ಲೂ ಪ್ರತಿ ತಿಂಗಳಲ್ಲೂ ಅಮ್ಮನವರಿಗೆ ಹುಣ್ಣಿಮೆಯ ಪೂಜೆಯನ್ನು ನಡೆಸ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಾರೆ ಇವರು. ಇದು ಈ ವಿಶೇಷವಾದ ಕಾರ್ಯಕ್ರಮಗಳು. ಅಮ್ಮನವರ ಪ್ರತಿ ತಿಂಗಳು ಅಮಾವಾಸ್ಯೆ ವಿಶೇಷ ಹುಣ್ಣಿಮೆಯ ವಿಶೇಷ ಪೂಜೆಗಳಾಗಿರುತ್ತೆ. ಇಲ್ಲಿ ನಿಂಬೆ ಹಣ್ಣಿನಂತಹ ಹಣ್ಣು ಕೊಟ್ಟು
ಮಾತಾಡಿ.
ಹಲೋ, ನನ್ನ ಹೆಸರು ಮಹೇಶ್ವರಿ ಅಂತ, ಚಿಂತಾಮಣಿಯಿಂದ ಬಂದಿದ್ದೀವಿ. ಪ್ರತಿ ತಿಂಗಳು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ತುಂಬಾ ವಿಜೃಂಭಣೆಯಿಂದ ಪೂಜೆಗಳು ನಡೆಯುತ್ತೆ. ಮತ್ತೆ ನಿನ್ನೆಯಿಂದ ದೇವಸ್ಥಾನದಲ್ಲಿ ಹಲವಾರು ವಿಧವಾದಂತಹ ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲಾ ಕಾರ್ಯಕ್ರಮಗಳಿಗೂ ಹೊಸೂರಿನವರು ಮತ್ತೆ ಸುತ್ತಮುತ್ತ ಇರುವಂತಹ ಎಲ್ಲಾ ಗ್ರಾಮಗಳವರು ಬಂದು ಯಶಸ್ವಿಯಾಗಿ ಪೂಜೆಯನ್ನ ವಿಜೃಂಭಣೆಯಿಂದ ನಡೆಯೋ ಹಾಗೆ ಎಲ್ಲರೂ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ದೇವರ ಪವಾಡ ಮಹಿಮೆ ಅನ್ನುವಂಥದ್ದು ತುಂಬಾ ಅದ್ಭುತ ಅಂತ ಹೇಳ್ಬೋದು. ಪ್ರತಿ ತಿಂಗಳು ಯಾವುದೋ ಒಂದು ಅಡ್ಡ ಬಂದ್ರೂ ಸಹ ಯಾವುದೋ ಒಂದು ಟೈಮಲ್ಲಾದ್ರೂ ಬಂದು ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡುವಂತಹ ಒಂದು ಮಹಿಮೆ ಇಲ್ಲಿದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ತಮ್ಮಲ್ಲಿ ಒಂದು ಮಾತು, ತಾವು ಚಿಂತಾಮಣಿಯಿಂದ ಈ ಒಂದು ಮನೆ ದೇವರ ಒಂದು ಭಕ್ತರು ಚೌಡೇಶ್ವರಿ ದೇವಿಯ. ಈಗಾಗಲೇ ನಿಮ್ಮೊಂದು ಕೋರಿಕೆಗಳನ್ನ ನೆರವೇರಿಸಿ ಪ್ರತಿಫಲ ಯಾವ ರೀತಿ ಪ್ರತಿಫಲ ಸಿಗಲಿದೆ, ನಿಮ್ಗೆ ಬಹಳ ಅನುಕೂಲ ಆಗಿದೆ?
ಎಷ್ಟೋ ವರ್ಷಗಳಿಂದ
ಅನುಗ್ರಹ ಅನ್ಕೊಂಡಿದ್ದೇನಾದ್ರೂ ಕೋರಿಕೆಗಳಿದ್ರೆ ನೆರವೇರಿಸ್ತಾರೆ ಅಂತ ಇಲ್ಲಿನ ವಿಶೇಷತೆ ಆಗಿದೆ.
ತಮ್ಮಲ್ಲಿ ಇನ್ನೊಂದು ಮಾತು, ಈ ಗ್ರಾಮದ ಈ ದೇವರ ಈ ದಿನ ಪ್ರತಿಷ್ಠಾ ಕಾರ್ಯಕ್ರಮದ ಇಡೀ ಎಲ್ಲ ಒಂದು ಲೋಕ ಕಲ್ಯಾಣಕ್ಕಾಗಿ ಹಾಗೂ ಈ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ಭಕ್ತಾದಿಗಳು ಕೋರಿಕೆಗಳ ಪ್ರತಿಫಲ ಈ ಒಂದು ಚೌಡೇಶ್ವರಿ ದೇವಿಯ ಯಾವ ರೀತಿ ಒಂದು
ಲೋಕ ಕಲ್ಯಾಣ ಲೋಕ ಅನುಗ್ರಹಕ್ಕಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಇಲ್ಲಿ ಚಂಡಿ ಹೋಮ ಮಾಡ್ತಾರೆ, ಮತ್ತೆ ದುರ್ಗಾ ಹೋಮ, ಇಂಥ ವಿಶೇಷವಾದ ಹೋಮಗಳು ಮಾಡ್ತಕ್ಕಂಥದ್ದು ಲೋಕ ಕಲ್ಯಾಣಕ್ಕಾಗಿ ಮಾಡಿಸ್ತಕ್ಕಂಥದ್ದು. ಪ್ರತ್ಯಂಗಿರ ಹೋಮ ವಿಶೇಷವಾಗಿ ಮಾಡಿಸ್ತಾರೆ. ಇಲ್ಲಿನ ವಿಶೇಷತೆ, ನೀವು ಯಾವುದೇ ಇಲ್ಲಿ ಭಕ್ತ ಮಹಾಶಯರು ಬಂದು ಇಲ್ಲಿ ತಮ್ಮ ಕೋರಿಕೆಯನ್ನು ನೆರವೇರಿಸಿ ಮುಂದಿನ ಈ ಹುಣ್ಣಿಮೆಗೆ ಬಂದು ತಮ್ಮ ಕೋರಿಕೆಯನ್ನು ಕೋರಿಕೊಂಡು ಮುಂದಿನ ಹುಣ್ಣಿಮೆ ಅಷ್ಟೊತ್ತಿಗೆ ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಅವರ ಸಮಸ್ಯೆ ಬಗೆಹರುತ್ತೆ ಅಂತ ಇಲ್ಲಿನ ವಿಶೇಷತೆ ಆಗಿದೆ.
ಶಶಿ ಅಂತ ನಮ್ಮ ಹೆಸರು. ಅಂದ್ರೆ ಹೊಸೂರು ಗ್ರಾಮದಲ್ಲಿ ನಾವು ನೆಲೆಸಿದ್ವಿ. ನಾವು ಅನ್ಕೊಂಡ್ ಕೋರಿಕೆ ಎಲ್ಲ ನೆರವೇರಿದೆ ಸರ್. ಇಲ್ಲಿ ಏನ್ ಅನ್ಕೊಂತೀವೋ ಅಮ್ಮನ ಪ್ರಕಾರ ಏನ್ ಅನ್ಕೊಂಡ್ರು ಮನಸ್ಸಲ್ಲಿ ಅದು 100% ಆಗಿದೆ ನಮ್ಗೆ. ನಮ್ಗೆ ಜಾಸ್ತಿ ಅನುಕೂಲ ಆಗಿದೆ ಸರ್. ಇಲ್ಲಿ ಎಲ್ಲ ಬೇಡಿಕೆ ಎಲ್ಲ ನಾವ್ ಏನೇ ಕೋರಿಕೆ ಮಾಡಿದ್ವಿ ಎಲ್ಲ ನಮ್ಗೆಲ್ಲ ಅನುಕೂಲ ಆಗಿದೆ ಇಲ್ಲಿ. ಏನ್ ತೊಂದ್ರೆ ಇಲ್ಲ.
ಶಶಿ ಅವರೇ, ಈ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ನಿಮ್ಮ ಒಂದು ಇದರಲ್ಲಿ ಚೌಡೇಶ್ವರಿ ದೇವಿ ಅಮ್ಮನವರ ಯಾವ್ಯಾವ ನಿಮ್ಮ ಒಂದು ಕೋರಿಕೆಗಳ ಸಂಕಲ್ಪದಲ್ಲಿ ಯಶಸ್ಸಾಗಿದೆ?
ಸರ್, ಮೆಡಿಕಲ್ ಫೀಲ್ಡ್ ಆಗಿದೆ, ಶಾಪ್ ಓನ್ ಮಾಡ್ಕೊಂಡ್ವಿ. ಮತ್ತೆ ಮದುವೆ ಆಗ್ಬೇಕು ಅಂತ ಪ್ರೇ ಮಾಡ್ಕೊಂಡಿದ್ವಿ. ಪ್ರೇ ಮಾಡ್ಕೊಂಡು ಒನ್ ವೀಕ್ ಎಲ್ಲ ಮಾಡ್ಕೊಂಡ್ವಿ. ಮತ್ತೆ ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು, ಮನೆದೆಲ್ಲ ಕ್ಲಿಯರ್ ಆಗಿದೆ. ಅಪ್ಪ ಹುಷಾರಿಲ್ಲದೆ ಇತ್ತು, ಅವ್ರು ಇಲ್ಲಿ ಪ್ರೇ ಮಾಡ್ಕೊಂಡು ಇಲ್ಲಿ ಬಂದಿದ್ದಕ್ಕೆಲ್ಲ ನಮ್ಗೆಲ್ಲ ಎಲ್ಲ ರೀತಿ ಅನುಕೂಲ ಆಗಿದೆ ಸರ್ ನಮ್ಗೆ.
ಈ ದಿನ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಇಡೀ ಸಮಸ್ತ ಜನತೆಗೆ ನಿಮ್ಮ ಕೋರಿಕೆಗಳು ಯಾವ ರೀತಿ ಪ್ರತಿಫಲ ಸಿಗಿದೆಯೋ ಇಡೀ ಸಮಸ್ತ ಜನತೆಗೆ, ಗ್ರಾಮಗಳ ಎಲ್ಲ ಭಕ್ತರಿಗೆ ಇದೇ ರೀತಿ ಪ್ರತಿಫಲ ಸಿಗಿದೆ ಅಂತ ಹೇಳುವ ಒಂದು ನಂಬಿಕೆ ಇದೆ.
100% ಇದೆ ಸರ್. ಬೇರೆ ಅನ್ಕೊಂಡ್ರು 100%, 200% ಗ್ಯಾರಂಟಿ ಇದೆ.
ನನ್ನ ಹೆಸರು ಶ್ಯಾಮ್ಲಾ ಅಂತ. ನಾವಿರೋದು ಹುಟ್ಟಿದ ಮನೆ ಇದು. ನಾನಿರೋದು ಚಿಂತಾಮಣಿಯಲ್ಲಿ. ಸಾಯಂಕಾಲ ಬಂದು ಅಮ್ಮನಿಗೆ ಡೈಲಿ ನಾನು ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಪೌರ್ಣಮಿಗೆ ಪೂಜೆ ಆಗುತ್ತೆ, ಹೋಮಗಳು ಎಲ್ಲ ಆಗುತ್ತೆ. ಅಣ್ಣ ಬಂದು ಹೋಗೋರವ್ರಿಗೆ ತುಂಬಾ ಅನುಕೂಲ ಆಗೈತೆ. ಉತ್ಸವ ಅಮ್ಮನ್ನ ಎತ್ಕೊಂಡು ಆಚೆ ಕಡೆ ಹೋಗ್ತೀವಿ. ಅಲ್ಲಿ ಕೇಳ್ತಾರೆ, ಸರಿಯಾಗಿ ಅದರ ರಾಂಗ್ ಇದ್ರೆ ರಾಂಗ್ ಅಂದ್ರೆ, ಇಲ್ಲ ಅಂದ್ರೆ ಎಡಗಡೆ ತಿರುಗುತ್ತೆ,
ಸರಿಯಾಗಿ ಮುಂದುವರಿಯುತ್ತೆ ಅಂದ್ರೆ ಬಲಗಡೆ ತಿರುಗುತ್ತೆ, ಇಲ್ಲ ಎಡಗಡೆ ತಿರುಗುತ್ತೆ. ನಾವು ಪ್ರೆಷರ್ ಮಾಡಿ ಏನಾದ್ರು ಬೇಕೇ ಬೇಕು ಅಂದ್ರೆ ಯೋಚನೆ ಮಾಡ್ಬಿಟ್ಟು ನಮ್ಗೆ 100% ಅನುಕೂಲ ಮಾಡ್ಕೊಡ್ತಾರೆ.
ಅನುಕೂಲ ಆಗುತ್ತೆ. ಈ ಪೌರ್ಣಮಿ ಬೇಡ್ಕೊಂಡು ಹೋದ್ರೆ ನೆಕ್ಸ್ಟ್ ಪೌರ್ಣಮಿಗೆ ಆಗೈತೆ ಅಂತ ನಮ್ಗೆ ಒಂದು ಸಂತೋಷ ಹೇಳ್ತಾ ಇರ್ತಾರೆ. ಸುದ್ದಿ
ಪ್ರತಿಯೊಬ್ಬ ಭಕ್ತರು ಈ ಪೌರ್ಣಮಿಗೆ ಒಂದು ಕೋರಿಕೆಯನ್ನು ನೆರವೇರಿಸಿ ಮುಂದಿನ ಒಂದು ಪೌರ್ಣಿಮೆ ಬರೋಷ್ಟಿಗೆ ಅವರಿಗೆ ಸಕ್ಸಸ್ ಆಗುತ್ತೆ.
ಸಕ್ಸಸ್ ಆಗಿರ
ಈ ಒಂದು ಈ ಊರಿನ ಗ್ರಾಮದ ಈ ದೇವರ ಒಂದು ಮಹಾತ್ಮ ಒಂದು ಶಕ್ತಿ.
ಶಕ್ತಿ.
ಓಕೆ,
ಹೌದು.
ಇತ್ತು. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂತ ದೇವ್ರ ಹತ್ರ ಇದು ಮಾಡ್ಕೊಂಡು ಇದಾದ್ಮೇಲೆ ಲಾಸ್ಟ್ ನವಂಬರಲ್ಲಿ ಮನೆ ಗೃಹಪ್ರವೇಶನೂ ಆಯಿತು. ಒಂಥರ ಸಂತೋಷ ಅನ್ನಿಸ್ತಾ ಇದೆ. ಪ್ರತಿ ತಿಂಗಳು ಹುಣ್ಣಿಮೆಗಂತೂ ಮಿಸ್ ಮಾಡದೆ ಬರ್ತಾ ಇದ್ದೀವಿ. ಅನುಕೂಲ ಆಗ್ತಿದೆ, ಎಲ್ಲ ರೀತಿಯಲ್ಲೂ ಅನುಕೂಲ ಆಗ್ತಿದೆ ನಮಗೆ.
ಈ ಹೊಸೂರಲ್ಲಿ ಚೌಡೇಶ್ವರಿ ದೇವಿಯ ಒಂದು ಮಹಿಮೆ ಪವಾಡ ಇಡೀ ಭಕ್ತ ಸಮಸ್ತ ಜನತೆ ಈ ದೇವರ ಕೋರಿಕೆ ಒಂದು ಪ್ರತಿಫಲ ಸಿಗಲಿದೆ ಅಂದ್ರೆ ಈ ಒಂದು ಈ ಊರಿನ ಗ್ರಾಮದ ಚೌಡೇಶ್ವರಿ ದೇವಿ ಸಾಕ್ಷಿಯಾಗಿದೆ ಅನ್ನೋ ಒಂದು ನಂಬಿಕೆ. ಓಕೆ.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము కన్నుల విందు ఈ సదనం.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము కన్నుల విందు ఈ సదనం, వైభవమలరే ఆలయము కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి.
అదివో అదివో నందవరం భక్తుల పాలిట కాశీపురం, అదివో అదివో నందవరం భక్తుల పాలిట కాశీపురం.
ఘనమౌగాయి గోపురము అమ్మ కీర్తికి తార్కాణం, చౌడమ్మ కీర్తికి తార్కాణం.
ಘನಮೋ ಗಾలి ಗೋಪುರము అమ్మ కీర్తికి తార్కాణం, చౌడమ్మ కీర్తికి తార్కాణం.
దాసుల భక్తికి నిదర్శనం నింగిని అంటే ఆ శిఖరం.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము కన్నుల విందు ఈ సదనం, వైభవమలరే ఆలయము కన్నుల విందు ఈ సదనం.
నమో.
ಅನುಗ್ರಹ ಅನ್ಕೊಂಡಿದ್ದೇನಾದ್ರೂ ಕೋರಿಕೆಗಳಿದ್ರೆ ನೆರವೇರಿಸ್ತಾರೆ ಅಂತ ಇಲ್ಲಿನ ವಿಶೇಷತೆ ಆಗಿದೆ.
ನಮ್ಮಲ್ಲಿ ಇನ್ನೊಂದು ಮಾತು, ಈ ಗ್ರಾಮದ ಈ ದೇವರ ಈ ದಿನ ಪ್ರತಿಷ್ಠಾ ಕಾರ್ಯಕ್ರಮದ ಇಡೀ ಎಲ್ಲ ಒಂದು ಲೋಕ ಕಲ್ಯಾಣಕ್ಕಾಗಿ ಹಾಗೂ ಈ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ಭಕ್ತಾದಿಗಳು ಕೋರಿಕೆಗಳ ಪ್ರತಿಫಲ ಈ ಒಂದು ಚೌಡೇಶ್ವರಿ ದೇವಿಯ ಯಾವ ರೀತಿ ಒಂದು
ಲೋಕ ಕಲ್ಯಾಣ ಲೋಕ ಅನುಗ್ರಹಕ್ಕಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಇಲ್ಲಿ ಚಂಡಿ ಹೋಮ ಮಾಡ್ತಾರೆ, ಮತ್ತೆ ದುರ್ಗಾ ಹೋಮ, ಇಂಥ ವಿಶೇಷವಾದ ಹೋಮಗಳು ಮಾಡ್ತಕ್ಕಂಥದ್ದು ಲೋಕ ಕಲ್ಯಾಣಕ್ಕಾಗಿ ಮಾಡಿಸ್ತಕ್ಕಂಥದ್ದು. ಪ್ರತ್ಯಂಗಿರ ಹೋಮ ವಿಶೇಷವಾಗಿ ಮಾಡಿಸ್ತಾರೆ. ಇಲ್ಲಿನ ವಿಶೇಷತೆ, ನೀವು ಯಾವುದೇ ಇಲ್ಲಿ ಭಕ್ತ ಮಹಾಶಯರು ಬಂದು ಇಲ್ಲಿ ತಮ್ಮ ಕೋರಿಕೆಯನ್ನು ನೆರವೇರಿಸಿ ಮುಂದಿನ ಈ ಹುಣ್ಣಿಮೆಗೆ ಬಂದು ತಮ್ಮ ಕೋರಿಕೆಯನ್ನು ಕೋರಿಕೊಂಡು ಮುಂದಿನ ಹುಣ್ಣಿಮೆ ಅಷ್ಟೊತ್ತಿಗೆ ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಅವರ ಸಮಸ್ಯೆ ಬಗೆಹರುತ್ತೆ ಅಂತ ಇಲ್ಲಿನ ವಿಶೇಷತೆ ಆಗಿದೆ.
ಇತ್ತು. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂತ ದೇವ್ರ ಹತ್ರ ಇದು ಮಾಡ್ಕೊಂಡು ಇದಾದ್ಮೇಲೆ ಲಾಸ್ಟ್ ನವಂಬರಲ್ಲಿ ಮನೆ ಗೃಹಪ್ರವೇಶನೂ ಆಯಿತು. ಒಂಥರ ಸಂತೋಷ ಅನ್ನಿಸ್ತಾ ಇದೆ. ಪ್ರತಿ ತಿಂಗಳು ಹುಣ್ಣಿಮೆಗಂತೂ ಮಿಸ್ ಮಾಡದೆ ಬರ್ತಾ ಇದೀವಿ. ಅನುಕೂಲ ಆಗ್ತಿದೆ, ಎಲ್ಲ ರೀತಿಯಲ್ಲೂ ಅನುಕೂಲ ಆಗ್ತಿದೆ ನಮಗೆ.
ಈ ಹೊಸೂರಲ್ಲಿ ಚೌಡೇಶ್ವರಿ ದೇವಿಯ ಒಂದು ಮಹಿಮೆ ಪವಾಡ ಇಡೀ ಭಕ್ತ ಸಮಸ್ತ ಜನ ಈ ದೇವರ ಕೋರಿಕೆ ಒಂದು ಪ್ರತಿಫಲ ಸಿಗಲಿದೆ ಅಂದ್ರೆ ಈ ಊರಿನ ಗ್ರಾಮದ ಚೌಡೇಶ್ವರಿ ದೇವಿ ಸಾಕ್ಷಿಯಾಗಿದೆ ಅನ್ನೋ ಒಂದು ನಂಬಿಕೆ. ಓಕೆ.
శ్రీ చౌడేశ్వరి నమో చాముండేశ్వరి.
అదివో అదివో నందవరం భక్తుల పాలిట కాశీపురం. అదివో అదివో నందవరం భక్తుల పాలిట కాశీపురం.
లింగేశ్వరుని కోవెలాదిగో పరమేశ్వరుని శ్రీనిలయం, శ్రీ పరమేశ్వరుని శ్రీనిలయం.
త్రిలింగేశ్వరుని కోవెలాదిగో పరమేశ్వరుని శ్రీనిలయం, శ్రీ పరమేశ్వరుని శ్రీనిలయం.
చౌడేశ్వరితో నందవరాన వెలసిన శివుని ఆరామం.
అదివో అదివో నందవరం శ్రీ చౌడేశ్వరి శుభ నిలయం. వైభవమలరే ఆలయము కన్నుల విందు ఈ సదనం. వైభవమలరే ఆలయము కన్నుల విందు ఈ సదనం.
నమో శ్రీ పరమేశ్వర, నమో శ్రీ శివశంకర.
అదివో అదివో నందవరం భక్తుల పాలిట కాశీపురం. అదివో అదివో నందవరం భక్తుల పాలిట కాశీపురం.
కాలభైరవుడు పార్వతీదేవి సిద్ధులు నిలచిన ఈ నగరం, ఘన సిద్ధులు నిలచిన ఈ నగరం.
కాలభైరవుడు పార్వతీదేవి సిగ్గులు నిలచిన ఈ నగరం, తన సిగ్గులు నిలచిన ఈ నగరం.
సకల దేవతల ఆరామం దక్షిణ కాశీ నందవరం.
అదివో అదివో నందవరం, శ్రీ చౌడేశ్వరి శుభ నిలయం, వైభవమలరే ఆలయము, కన్నుల విందు ఈ సదనం.